ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ ಸ್ನೇಹಿತರೆ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿನಲ್ಲಿದ್ದೀವಿ. ಅದಕ್ಕೆ ಪ್ರಮುಖವಾದಂತಹ ಕನ್ನಡ ಸಾಹಿತ್ಯದ ಬರಹಗಾರ್ತಿಯರು ಅನ್ನುವಂಥ ಒಂದು ತರಗತಿಯನ್ನು ನೋಡೋಣ. ಕನ್ನಡ ಸಾಹಿತ್ಯದಲ್ಲಿ ಲೇಖಕಿಯರು, ಬರಹಗಾರ್ತಿಯರು ತಮ್ಮದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಮೊಟ್ಟ ಮೊದಲಿಗೆ ಕನ್ನಡ ಸಾಹಿತ್ಯದ ಕವಯಿತ್ರಿ ಅಂತಲೇ ಕರೆಯೋದು ಅಕ್ಕ ಮಹಾದೇವಿಯವರನ್ನು, ಎಲ್ಲರೂ ಕೂಡ ಗೊತ್ತಿರೋವಂಥ ವಿಷಯ. ನಂತರ 1680ರಲ್ಲಿ ಬಂದಂತಹ ಸಂಚಿ ಹೊನ್ನಮ್ಮ, ಆಕೆಯ ಕೃತಿ ಹದಿಬದೆಯ ಧರ್ಮ. ಇದರಲ್ಲಿ ಬರುವಂತಹ ಪ್ರಮುಖ ಸಾಲುಗಳನ್ನು ಕೊಡ್ತಾರೆ ಪರೀಕ್ಷಾ ದೃಷ್ಟಿಯಿಂದ. ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು, ಕಣ್ಣು ಕಾಣದಾಗಾವಿಲರು, ಇಂತಹ ಸಾಲುಗಳನ್ನು ಕೊಟ್ಟು ಕುವರಿಯಾದೊಡೆ ಕುಂದೇನು, ಇಂತಹ ಸಾಲುಗಳನ್ನು ಕೊಡ್ತಾರೆ. ಆ ಸಾಲುಗಳನ್ನು ನೆನ್ಪಿಟ್ಕೊಳ್ಬೇಕು. ಸಂಚಿ ಹೊನ್ನಮ್ಮನ ಹದಿಬದೆಯ ಧರ್ಮ ಕೃತಿಯದು. ಹದಿಬದೆ ಅನ್ನುವಂತಹ ಪದ ಪತಿವ್ರತೆ ಅನ್ನುವಂತಹ ತತ್ಸಮಕ್ಕೆ ತದ್ಭವವಾದ ಪದ. ಇದನ್ನು ಕೂಡ ಕೇಳ್ಬೋದು, ತತ್ಸಮ ತದ್ಭವದಲ್ಲಿ ಕೇಳ್ಬೋದು. ಯಾರು ಪತಿವ್ರತ ಧರ್ಮವನ್ನು ಹೇಗೆ ಪಾಲಿಸಬೇಕು ಅನ್ನೋದನ್ನು ಹದಿಬದೆಯ ಧರ್ಮ ಅನ್ನುವಂಥ ಕೃತಿಯಲ್ಲಿ ಹೇಳಲಾಗಿದೆ. ಪತಿವ್ರತೆ, ಹದಿಬದೆ, ತತ್ಸಮ ತದ್ಭವ. ನಂತರ ಚೆಲುವಾಂಬೆ ಅನ್ನುವಂಥ ಕೃಷ್ಣರಾಜ ಒಡೆಯರ ಪಟ್ಟಮಹಿಷಿ ವರನಂದಿ ಕಲ್ಯಾಣ ಅನ್ನುವಂತಹ ಕೃತಿಯ ಮೂಲಕ ಪ್ರಸಿದ್ಧಿಯನ್ನು ಪಡ್ಕೊಂಡಂಥವಳು. ನಂತರ ತಿರುಮಲಾಂಬ. ಹೊಸಗನ್ನಡ ಸಾಹಿತ್ಯದಲ್ಲಿ ಎದ್ದು ಕಾಣುವಂತಹ ಪ್ರಪ್ರಥಮವಾದಂತಹ ಹೆಸರು ಅಂದರೆ ತಿರುಮಲಾಂಬ. ಹೊಸಗನ್ನಡದ ಮೊದಲ ಲೇಖಕಿ ಅಂತಲೇ ಕರಿತೀವಿ. ಜೊತೆಗೆ ಪತ್ರಿಕಾ ಸಂಪಾದಕಿ ಕೂಡ ಆಗಿದ್ದರು, ಪ್ರಕಾಶಕಿ ಕೂಡ ಆಗಿದ್ದರು. ಇದನ್ನು ಪ್ರಶ್ನೆಗಳಲ್ಲಿ ಕೇಳಲಾಗಿದೆ. ಮೊದಲ ಮಹಿಳಾ ಪತ್ರಿಕಾ ಸಂಪಾದಕಿ ಯಾರು ಅಂತ ಕನ್ನಡದಲ್ಲಿ ತಿರುಮಲಾಂಬ ಅವರು. ಒಂದು ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸ್ತಾರೆ ಪತ್ರಿಕಾ ಕ್ಷೇತ್ರಕ್ಕೆ. ಮುಂದಿಂದಾಗಿ ಶೃಂಗಾರಮ್ಮ. ಪದ್ಮಿನಿ ಕಲ್ಯಾಣ ಅನ್ನುವಂಥ ಸಾಂಗತ್ಯ ಕೃತಿಯ ಮೂಲಕ ಗಮನವನ್ನು ಸೆಳೆದಿದ್ದು ಶೃಂಗಾರಮ್ಮ. ನಂತರ ಟಿ ಸುನಂದಮ್ಮ. ನಾವು ಒಂದು ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಾಗ ಟಿ ಸುನಂದಮ್ಮ ಮೊದಲ ಹಾಸ್ಯ ಲೇಖಕಿ. ಇದನ್ನು ಪ್ರಶ್ನೆಯಾಗೂ ಕೂಡ ಕೇಳಿದರೆ ಮೊದಲ ಹಾಸ್ಯ ಲೇಖಕಿ ಯಾರು? ಜೊತೆಗೆ ಕೊರವಂಜಿ ಅನ್ನುವಂತಹ ಪತ್ರಿಕೆಯಲ್ಲಿ ಸುಮಾರು 25 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾರೆ. ಇವರ ಪ್ರಮುಖ ಕೃತಿಗಳು ಅಂತಂದರೆ ಜಂಬದ ಚೀಲ, ಪೆಪ್ಪರ್ಮೆಂಟು, ಬಣ್ಣದ ಚಿಟ್ಟೆ, ಇವೆಲ್ಲವೂ ಕೂಡ ನಗೆ ಬರಹದ ಸಂಕಲನ ಆಗಿರುತ್ತೆ.
ನಂತರ ಕಮಲ ಹಂಪನ. ಕಮಲ ಹಂಪನವರ ವಿಮರ್ಶೆಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಂಥವ್ರು. ಅವರ ವಿಮರ್ಶಾ ಒಂದು ಕೃತಿಗಳು ಅಂತಂದರೆ ಬಾಸಿಂಗ, ಬಾಂದಳ, ಬಡವಗ್ನಿ, ಬಿತ್ತರ ಇವೆಲ್ಲವೂ ಕೂಡ. ಅದೇ ಥರ ಪ್ರಸಿದ್ಧವಾದಂಥ ಕಥಾ ಸಂಕಲನ ಅಂದರೆ ನಕ್ಕಿತು ಹಾಲಿನ ಬಟ್ಟಲು. ಇದು ಕಮಲಾ ಹಂಪನವರ ಪ್ರಸಿದ್ಧ ಒಂದು ಕಥಾ ಸಂಕಲನ. ನಂತರ ವೈದೇಹಿ ಅವರು ಅಂತ ಬಂದಾಗ ವೈದೇಹಿಯವರ ಕೃತಿಗಳಲ್ಲಿ ಬಹಳಷ್ಟು ಕೃತಿಗಳು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅದರಲ್ಲಿ ಪ್ರಮುಖವಾದಂಥದ್ದನ್ನು ಮಾತ್ರ ನಾನು ತಗೊಂಡಿದ್ದೀನಿ. ವೈದೇಹಿ ಅನ್ನೋದು ಇವರ ಕಾವ್ಯನಾಮ. ಜಾನಕಿ ಶ್ರೀನಿವಾಸ ಮೂರ್ತಿ, ಬರ್ಕೊಳ್ಳಿ ಇಲ್ಲಿಲ್ಲ, ಜಾನಕಿ ಶ್ರೀನಿವಾಸ ಮೂರ್ತಿ ಇವರ ಹೆಸರು, ವೈದೇಹಿ ಇವರ ಕಾವ್ಯನಾಮ. ಕ್ರೌಂಚ ಪಕ್ಷಿಗಳು ಇವರ ಪ್ರಸಿದ್ಧ ಒಂದು ಕೃತಿ. ಜೊತೆಗೆ ಅಸ್ಪೃಶ್ಯರು ಅನ್ನುವಂತಹ ಒಂದು ಕಾದಂಬರಿಯನ್ನು ಬರೀತಾರೆ, ಅದು ಕೂಡ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಒಟ್ಟಾರೆ ಇವರ ಮೂಲ ಹೆಸರು ಏನಂತ ಕೇಳ್ಬೋದು, ಜಾನಕಿ ಶ್ರೀನಿವಾಸ ಮೂರ್ತಿ. ನಂತರ ತ್ರಿವೇಣಿಯವರು. ಕಾದಂಬರಿ ಸಾಹಿತ್ಯದಲ್ಲಿ ಕನ್ನಡದಲ್ಲಿ ತ್ರಿವೇಣಿ ಅವರ ಹೆಸರನ್ನು ಕೇಳ್ದಲ್ಲೇ ಇರೋರೇ ಇಲ್ಲ. ಏಕೆಂದರೆ ಅಷ್ಟು ಕಾದಂಬರಿಗಳನ್ನು ರಚನೆ ಮಾಡ್ತಾರೆ. ಬಹಳಷ್ಟು ಕಾದಂಬರಿಗಳು ಚಲನಚಿತ್ರವಾಗಿ ಮೂಡಿಬರುತ್ತೆ. ತ್ರಿವೇಣಿ ಅವರ ಮೂಲ ಹೆಸರು ಅನಸೂಯ ಅಂತ. ಅವರ ಪ್ರಸಿದ್ಧ ಕೃತಿಗಳಂದರೆ ದೂರದ ಬೆಟ್ಟ, ಹಣ್ಣೆಲೆ ಚಿಗುರಿದಾಗ, ಸೋತು ಗೆದ್ದವಳು, ಕೀಲುಗೊಂಬೆ ಇವೆಲ್ಲವೂ ಕೂಡ ಪ್ರಸಿದ್ಧವಾದಂಥದ್ದು. ಇನ್ನೂ ಒಂದಷ್ಟು ಪಟ್ಟಿಯನ್ನು ಕೊಡ್ತಾ ಬರ್ತೀನಿ. ತ್ರಿವೇಣಿಯವರು, MK Indira, Vaidehi ಈ ರೀತಿಯಾದಂಥ ಹೆಸರುಗಳು ಬಹಳಷ್ಟು ಸಿನಿಮಾ ಆಗಿರೋದ್ರಿಂದ ಅವರ ಮೇಲೆ ಪ್ರಶ್ನೆಗಳನ್ನು ಕೇಳುವಂಥದ್ದು ಹೆಚ್ಚಾಗಿರುತ್ತೆ. ಅನುಪಮ ನಿರಂಜನ ಅವರು, ಇವರ ಮೊದಲ ಹೆಸರು ವೆಂಕಟಲಕ್ಷ್ಮಿ. ಇವರು ದಿನಕ್ಕೊಂದು ಕತೆ ಅನ್ನುವಂಥದ್ರಿಂದ ಪ್ರಖ್ಯಾತಿಯನ್ನು ಪಡ್ಕೊಳ್ತಾರೆ. ದಿನಕ್ಕೊಂದು ಕತೆಯಂತೆ 365 ಕತೆಗಳನ್ನು ಬರೀತಾರೆ. ಪುರಾಣದಲ್ಲಿ ಬರುವಂತಹ, ಇತಿಹಾಸದಲ್ಲಿ ಬರುವಂತಹ ಕತೆಗಳನ್ನು ತಗೊಂಡು ದಿನಕ್ಕೊಂದು ಕಥೆಯನ್ನು ಬರೀತಾರೆ. ಇವರು ವೈದ್ಯ ವೃತ್ತಿಯಲ್ಲಿ ಇದ್ದಿದ್ದರಿಂದ ಕೇಳು ಕಿಶೋರಿ, ದಾಂಪತ್ಯ ದೀಪಿಕೆ ಇಂತಹ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಕೃತಿಗಳನ್ನು ರಚನೆ ಮಾಡ್ತಾರೆ ಅನುಪಮ ನಿರಂಜನ ಅವರು. ನಂತರ ಗೀತಾ ನಾಗಭೂಷಣ. ಗೀತಾ ನಾಗಭೂಷಣ ಅವರು ದಲಿತ ಸಾಹಿತ್ಯದಲ್ಲಿ ಕೃತಿಗಳನ್ನು ರಚನೆ ಮಾಡ್ತಾರೆ. ಹಸಿ ಮಾಂಸ ಮತ್ತು ಹದ್ದುಗಳು ತುಂಬ ಪ್ರಖ್ಯಾತಿಯನ್ನು ಕೊಟ್ಟಂತಹ ಕೃತಿ. ಇನ್ನು ಮಾಪುರ ತಾಯಿ ಮಕ್ಕಳು, ಬದುಕು ಅನ್ನುವಂಥದ್ದು ತುಂಬ ಪ್ರಸಿದ್ಧಿಯಾದಂಥ ಕೃತಿಯಾಗಿದೆ. MK Indira ಅಂತ ಬಂದಾಗ ಬಹಳಷ್ಟು ಕೃತಿಗಳನ್ನು ಪಟ್ಟಿ ಮಾಡ್ಬೋದು. ಅವ್ರನ್ನ ವಿಶೇಷವಾಗಿ ಅಧ್ಯಯನ ಮಾಡೋಣ. ಈಗ ಅವರ ಗೆಜ್ಜೆ ಪೂಜೆ, ಇದು ಗೆಜ್ಜೆ ಆಗಬೇಕು, ಗೆಜ್ಜೆ ಪೂಜೆ, ಪಣಿಯಮ್ಮ, ಪೂರ್ವಪರ ಇವು ಪ್ರಮುಖವಾದಂಥ ಇವರ ಕೃತಿಗಳು. ಜೊತೆಗೆ ಚಲನಚಿತ್ರವಾಗಿ ಕೂಡ ಮೂಡಿಬಂದಿದೆ. ಪಣಿಯಮ್ಮವನ್ನು ನಿರ್ದೇಶನ ಮಾಡಿದವರು ಪ್ರೇಮಾ ಕಾರಂತವರು. ಕೊಡಗಿನ ಗೌರಮ್ಮ ಮತ್ತೊಂದು ಹೆಸರು ನಮಗೆ ಎದ್ದು ಕಾಣುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ ಮಹಿಳೆಯರ ಒಂದು ಸ್ಥಾನಮಾನದಲ್ಲಿ. ಇವರು TG Krishna ಅನ್ನುವ ಹೆಸರಿನಿಂದ ಕಥೆಗಳನ್ನು ಬರೀತಾರೆ. ಇವ್ರದ್ದು ಪ್ರಸಿದ್ಧವಾದಂಥದ್ದು ಕಂಬನಿ ಮತ್ತು ಚಿಗುರು.
ನಂತರ ಶರೀಫಾ ಅವರ ಬುರ್ಕಾ ಪ್ಯಾರಡೈಸ್, ಪಾಂಚಾಲಿ, ಸಂತಳ ಜೋಳಿಗೆಯ ರೊಟ್ಟಿ, ಬಯಲಿಗೂ ಬಾಗಿಲು ಇವೆಲ್ಲವೂ ಕೂಡ ಕವನ ಸಂಕಲನಗಳು. ಹೊನ್ನಾರು ಒಕ್ಕಲು ಅಂತ ಕೂಡ ಬರುತ್ತೆ, ಬರ್ಕೊಳ್ಳಿ, ಹೊನ್ನಾರು ಒಕ್ಕಲು. ವಿಮರ್ಶಾ ಕೃತಿಗಳು ಅಂತ ಬಂದಾಗ ಅಮ್ಮ ಮತ್ತು ಯುದ್ಧ ಮತ್ತು ಬತ್ತಳಿಕೆ ಇವೆರಡೂ ಕೂಡ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂತು ವಿಮರ್ಶಾ ಕೃತಿಗಳಲ್ಲಿ. ಇನ್ನು BT Lalitha Nayak ಈಗಾಗಲೇ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಅವರ ಹಬ್ಬ ಮತ್ತು ಬಲಿ ಇದು ಕಥಾ ಸಂಕಲನ. ಹಬ್ಬ ಮತ್ತು ಬಲಿ ಕಥಾ ಸಂಕಲನ. ಇದೇ ಕೂಗು ಮತ್ತೆ ಮತ್ತೆ ಕವನ ಸಂಕಲನ. ನಂತರ ನಾಗವೇಣಿಯವರ ನಾಲ್ಕನೇ ನೀರು, ಗಾಂಧಿ ಬಂದ ಇವು ಪ್ರಸಿದ್ಧಿಯನ್ನು ಪಡ್ಕೊಂತು. ಸ ಉಷಾ ಅವರ ತೊಗಲುಗೊಂಬೆ ಅನ್ನುವಂಥ ಆತ್ಮಕಥೆ ಪ್ರಸಿದ್ಧಿಯನ್ನು ಪಡ್ಕೊಂತು. ಅದೇ ರೀತಿಯಾಗಿ ವಿಜಯ ದಬ್ಬೇರ ಇರುತ್ತವೆ ಇವೆಲ್ಲವೂ ಕೂಡ ಸ್ತ್ರೀವಾದಿ ನೆಲೆಯಲ್ಲಿ ಬಂದಂತಹ ಕೃತಿಗಳು. ಅದೇ ರೀತಿಯಾಗಿ ಸರ್ವಮಂಗಳ ಅವರ ಅಮ್ಮನ ಗುಡ್ಡ ಅನ್ನುವಂಥ ಕವನ ಸಂಕಲನ ಕೂಡ ಸ್ತ್ರೀವಾದಿ ನೆಲೆಯಲ್ಲಿ ಕಾಣ್ಬೋದು. ಶಾಂತಾದೇವಿ ಕಣವಿಯವರ ಬಯಲು ಆಲಯ, ಜಾತ್ರೆ ಮುಗೀತಿತ್ತು ಇವೆಲ್ಲವೂ ಕೂಡ.
ನಿಮಗೆ ಎಲ್ಲ ಪರೀಕ್ಷೆಗೂ ಅನುಕೂಲವಾಗುವಂತೆ ಸಾಮಾನ್ಯ ಕನ್ನಡ ಪುಸ್ತಕ ಈಗ ಲಭ್ಯವಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ನಂಬರ್ಗೆ ಕರೆ ಮಾಡಬಹುದು. 79755595215. ಮತ್ತೊಮ್ಮೆ ಹೇಳ್ತೇನೆ, 7975595215.
ಇಲ್ಲೊಂದು ಪ್ರಶ್ನೆ ಇದೆ ಸ್ನೇಹಿತರೆ, ಅಂಜಿನಪ್ಪ ಅವರು ಕಳಿಸ್ಕೊಟ್ಟಿರೋದು. 62ನೇ ಪ್ರಶ್ನೆ ಗಮನಿಸಿ. ಅಂಥ ಒಳ್ಳೆಯ ಹುಡುಗಿಗೆ ಕಷ್ಟ ಬಂದಿತೆಂದು ಕೇಳಿ ನಮ್ಮ ಕೇರಿಯೆಲ್ಲ ಕಣ್ಣೀರು ಸುರಿಸಿತು. ಇಲ್ಲಿರುವುದು ವಾಚ್ಯಾರ್ಥನ, ವ್ಯಂಗ್ಯಾರ್ಥನ, ಲಕ್ಷಣ ವೃತ್ತಿನ, ಧ್ವನ್ಯಾರ್ಥನ. ಮೊದಲು ಇವೆಲ್ಲ ಏನು ಅಂತ ನೀವು ತಿಳ್ಕೊಳ್ಬೇಕು, ಆಮೇಲೆ ಯಾವ ಆಯ್ಕೆ ಅನ್ನೋದನ್ನು ನೀವೇ ಮಾಡ್ತಾ ಬರ್ತೀರಾ. ನೋಡಿ, ವಾಚ್ಯಾರ್ಥ ಅಂತಂದರೆ ಒಂದು ಶಬ್ದಕ್ಕೆ ಅದು ಎಷ್ಟು ಅರ್ಥ ಇದೆಯೋ ಅದನ್ನು ಮಾತ್ರ ಕೊಡ್ತಾ ಇರುತ್ತೆ. ಪ್ರತಿಯೊಂದು ಶಬ್ದಕ್ಕೂ ಅರ್ಥ ಕೊಡುವ ಸಾಮರ್ಥ್ಯ ಇದೆ. ಹೌದು, ಈಗ ನಮಗೆ ಮನೆ ಅಂದ ತಕ್ಷಣ ಮನೆ ನೆನಪು ಬರುತ್ತೆ, ಆಯಿತಾ? ಮರ ಅಂದ ತಕ್ಷಣ ಮರ ನೆನಪು ಬರುತ್ತೆ. ಅಂದರೆ ಆ ಶಬ್ದ ಒಂದು ಅರ್ಥವನ್ನು ಕೊಡ್ತಾ ಇದೆ, ಅದಕ್ಕೆ ನಾವು ಶಬ್ದ ಶಕ್ತಿ ಅಂತ ಕರಿತೀವಿ. ಇದನ್ನೇ ನಾವು ವೃತ್ತಿ ಅಂತ ಕೂಡ ಕರೆಯುವಂಥದ್ದು. ನೋಡಿ, ಅದನ್ನೇ ವೃತ್ತಿ ಅಂತ ಕರೆಯುವಂಥದ್ದು. ಅದನ್ನೇ ಇಲ್ಲಿ ಈಗ ಕಣ್ಣು ಊರು ಅಂತ ಇದೆ, ಚಂದ್ರ ಅಂತಿದೆ. ಚಂದ್ರ ಅಂದ ತಕ್ಷಣ ಚಂದ್ರ ಮಾತ್ರ ನೆನಪು ಬರೋ ಅಂಥದ್ದು, ಅದನ್ನು ನಾವು ಅಭಿಧಾ ವೃತ್ತಿ ಅಂತ ಕರಿತೀವಿ. ಅದನ್ನೇ ಇಲ್ಲಿ ವಾಚಕ ಶಬ್ದದಿಂದ ವಾಚ್ಯಾರ್ಥ ಬಂತು, ಅಭಿಧಾ ವೃತ್ತಿ ಆಯಿತು.
ಕಣ್ಣು ಅಂದ ತಕ್ಷಣ ಕಣ್ಣು ಮಾತ್ರ ಇರುವಂಥದ್ದು ವಾಚಕ ಶಬ್ದ. ಅದು ಕಣ್ಣಿನ ಅರ್ಥವನ್ನು ಮಾತ್ರ ಕೊಡ್ತಾ ಇದೆ, ಅದು ವಾಚ್ಯಾರ್ಥ. ಇದನ್ನು ನಾವು ಅಭಿಧಾವೃತ್ತಿ ಅಂತ ಕರಿತೀವಿ. ಇಷ್ಟೇ, ಒಂದು ಪದವನ್ನು ಕೇಳಿದಾಗ ಆ ಪದಕ್ಕೆ ಸೀಮಿತವಾದಂಥ ಅರ್ಥ ಮಾತ್ರ ಕೊಡ್ತಾ ಇದ್ರೆ ಅದನ್ನು ನಾವು ವಾಚ್ಯಾರ್ಥ ಅಂತ ಕರಿತೀವಿ. ಆ ಪದಕ್ಕೆ ಸಂಬಂಧಿಸಿದಂತೆ ಮಾತ್ರ. ಆಕಾಶ ಅಂದ ತಕ್ಷಣ ಆಕಾಶದ ಅರ್ಥವನ್ನು ಮಾತ್ರ ಕೊಡುತ್ತೆ. ಇದನ್ನು ನಾವು ವಾಚ್ಯಾರ್ಥ ಅಂತೀವಿ. ವೃತ್ತಿಯಲ್ಲಿ ಬಂದಾಗ ಅದನ್ನು ಅಭಿಧಾವೃತ್ತಿ ಅಂತ ಕರಿತೀವಿ. ನಂತರ ಬರೋಣ ಲಕ್ಷ್ಯಾರ್ಥ ಅಂತ. ಲಕ್ಷ್ಯಾರ್ಥ ಅಂತಂದರೆ ವಿಶೇಷವಾಗಿ ನೋಡಿ, ಆ ಪದಕ್ಕೂ ಮೀರಿದ ಅರ್ಥ ಇರುತ್ತೆ. ಉದಾಹರಣೆಗೆ ಇಲ್ಲಿ ಜಂಬೂ ಸವಾರಿ ಉತ್ಸವವನ್ನು ನೋಡುವುದಕ್ಕೆ ಊರಿಗೆ ಊರೇ ಬಂದಿತ್ತು ಅಂತ. ಅಂದರೆ ಊರಿಗೆ ಊರು ಬರೋದಕ್ಕೆ ಸಾಧ್ಯ ಇಲ್ಲ, ಊರಿನ ಜನರು ಅಲ್ಲಿ ಬಂದಿರ್ತಾರೆ. ಅದೇ ರೀತಿಯಾಗಿ ಅವನ ಕಣ್ಣಲ್ಲಿ ಬೆಂಕಿಯನ್ನು ಸುರಿಸುತ್ತಾ ಗರ್ಜಿಸಿದನು. ಅಂದರೆ ಕಣ್ಣಿನಲ್ಲಿ ಬೆಂಕಿ ಸುರಿಸಿ ಗರ್ಜಿಸೋದಕ್ಕೆ ಸಾಧ್ಯ ಇಲ್ಲ, ಆದರೆ ಕೋಪ ಅಷ್ಟಿತ್ತು ಅಂತ ಹೇಳೋದನ್ನು ಇಲ್ಲಿ ನಾವು ನುಡಿಗಟ್ಟುಗಳನ್ನು ಬಳಸಿರೋದನ್ನು ನಾವು ನೋಡ್ಬೋದು ಸ್ನೇಹಿತರೆ. ನುಡಿಗಟ್ಟುಗಳನ್ನು ಬಳಸಿರ್ತಾರೆ, ಗಮನಿಸಬೇಕು. ಇಲ್ಲಿ ಬೆಂಕಿಯನ್ನು ಸುರಿಸು ಅನ್ನುವಂಥದ್ದು ಕಣ್ಣಿನಿಂದ ಕೋಪವನ್ನು ಸೂಚಿಸ್ತಾ ಇದೆ. ಈ ರೀತಿಯಾಗಿ ಇರುವಂತಹ ಪದಗಳಿಗೆ ವಿಶೇಷವಾದಂಥ ಅರ್ಥ ಕೊಡೋದಕ್ಕೆ ಲಕ್ಷಣಾವೃತ್ತಿ ಅಂತ ಕರಿತೀವಿ. ಇದನ್ನು ಲಾಕ್ಷಣಿಕ ಶಬ್ದ ಅಂತೀವಿ, ಲಕ್ಷ್ಯಾರ್ಥ ಅಂತೀವಿ, ಲಕ್ಷಣಾವೃತ್ತಿ ಅಂತೀವಿ. ನಾವಿಲ್ಲಿ ಉದಾಹರಣೆಯನ್ನು ನೋಡ್ತಾ ಇರ್ಬೋದು. ಜಂಬೂ ಸವಾರಿಯ ಉತ್ಸವವನ್ನು ನೋಡೋದಕ್ಕೆ ಊರಿಗೆ ಊರೇ ಬಂದಿತ್ತು. ಊರಿಗೆ ಊರೇ ಬರೋದಕ್ಕೆ ಸಾಧ್ಯ ಇಲ್ಲ, ಊರಿನ ಜನರು ಬರ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಊರಿನ ಜನರು ಅಂತ ಅರ್ಥವನ್ನು ಅದು ಕೊಡ್ತಾ ಇದೆ. ಅಂದರೆ ವಾಚ್ಯಾರ್ಥಕ್ಕೂ ಮೀರಿದ ಅರ್ಥವನ್ನು ಕೊಡ್ತಾ ಇದ್ರೆ ಅದನ್ನು ಲಕ್ಷ್ಯಾರ್ಥ ಅಂತ ಕರಿತೀವಿ. ಇಲ್ಲಿ ಪೆದ್ದನನ್ನು ಕತ್ತೆಗೆ ಹೋಲಿಕೆ ಮಾಡಲಾಗಿದೆ ನೋಡಿ. ಒಂದು ಉದಾಹರಣೆಯಲ್ಲಿ ಕತ್ತೆ ಅಂತ ಬಳಸಲಾಗಿದೆ. ಕತ್ತೆ ಅಂದರೆ ಇಲ್ಲಿ ಏನು? ಮೂರ್ಖ ಅನ್ನುವಂತಹ ಒಂದು ಅರ್ಥದಲ್ಲಿ ಬಳಸಲಾಗಿದೆ. ಅಂದರೆ ಅಲ್ಲಿರುವಂತಹ ಪದಗಳೇ ಬೇರೆ, ಅದು ಕೊಡುವಂತಹ ಅರ್ಥವೇ ಬೇರೆ, ವಿಶೇಷವಾದ ಅರ್ಥವನ್ನು ಕೊಡ್ತಾ ಇರುತ್ತೆ. ಅದು ಲಕ್ಷಣಾವೃತ್ತಿ ಅಂತ ಕರಿತೀವಿ. ಇನ್ನು ಬರೋಣ ವ್ಯಂಗ್ಯಾರ್ಥ ಅಂತ. ವ್ಯಂಗ್ಯಾರ್ಥ ಅಂದರೆ ಲಕ್ಷಣಾವೃತ್ತಿಯನ್ನು ಮೀರಿದ, ವಾಚ್ಯಾರ್ಥವನ್ನು ಮೀರಿದ ಅರ್ಥವನ್ನು ನಾವಿಲ್ಲಿ ವ್ಯಂಗ್ಯಾರ್ಥ ಅಂತೀವಿ. ಇದನ್ನೇ ಆನಂದವರ್ಧನ ಧ್ವನಿ ಅಂತ ಕರೆದಿದ್ದು. ಅಂದರೆ ವಿಶೇಷವಾಗಿ ಪದಗಳು ತಮ್ಮ ಪದಗಳಿಗೆ ಮೀರಿದ ಅರ್ಥವನ್ನು ಕೊಡುತ್ತೆ, ಹಾಗಾಗಿ ಅದನ್ನು ನಾವು ವ್ಯಂಗ್ಯಾರ್ಥ ಅಂತ. ಅಂದರೆ ಆ ಪದಗಳಲ್ಲಿ ವ್ಯಂಗ್ಯ ಇರುತ್ತೆ. ಉದಾಹರಣೆಗೆ ನೋಡಿ, ಅವರು ಹೇಳ್ತಾರೆ ಜಂಬೂ ಸವಾರಿಯ ಉತ್ಸವವನ್ನು ನೋಡೋದಕ್ಕೆ ಊರಿಗೆ ಊರೇ ಬಂದಿತ್ತು ಅಂದರೆ ಲಕ್ಷ್ಯಾರ್ಥವನ್ನು ಮೀರಿದ ಅರ್ಥವನ್ನು ಕೊಡ್ಬೋದು. ನೋಡಿ, ಆಡಂಬರ, ಅದರ ಸಂಭ್ರಮ, ವೈಖರಿ, ಕಿಕ್ಕಿರಿದ ಜನಸಂದಣಿ ಇವೆಲ್ಲವೂ ಕೂಡ ಜಂಬೂ ಸವಾರಿ ಆಕರ್ಷಣೆ, ಇವೆಲ್ಲವೂ ಕೂಡ ಆ ವಾಕ್ಯದಲ್ಲೇ ಸೇರಿಕೊಂಡಿರುತ್ತೆ. ಅವುಗಳನ್ನು ನಾವು ವ್ಯಂಗ್ಯಾರ್ಥ ಅಥವಾ ವ್ಯಂಜನಾವೃತ್ತಿ ಅಂತ ನಾವು ಕರಿತೇವೆ. ಊರಿನಲ್ಲಿರುವ ಜನಬಾಹುಳ್ಯ, ಊರಿನ ಇತರ ಭಾಗಗಳೆಲ್ಲ ಬರಿದಾಗುವಿಕೆ ಮುಂತಾದ ವಿಶೇಷ ಅರ್ಥ ವಿವರಗಳು ಮನಸ್ಸಿಗೆ ಗೋಚರವಾಗುವ ಸಾಧ್ಯತೆಗಳಿವೆ.
ಹಾಗಾಗಿ ಬೆಂಕಿಯನ್ನು ಸುರಿಸಿದನು ಎಂಬಲ್ಲಿ ಆ ವ್ಯಕ್ತಿ ಅಷ್ಟೊಂದು ಕೋಪ ತಾಳಲು ಉಂಟಾಗಬಹುದಾದ ಕಾರಣಗಳೇನು, ಕೋಪದ ತೀಕ್ಷ್ಣತೆ ಏನು, ಕೋಪವು ಆತನ ಶರೀರದ ಮೇಲೆ ಉಂಟು ಮಾಡಿದ ಬಾಹ್ಯ ಪರಿಣಾಮ, ಇವೆಲ್ಲವೂ ಕೂಡ ವಿಶೇಷವಾದ ಅರ್ಥಗಳು ಹೊಳೆಯುತ್ತೆ. ಒಟ್ಟಾರೆ ವಾಚ್ಯಾರ್ಥಕ್ಕಿಂತ ಲಕ್ಷ್ಯಾರ್ಥಕ್ಕಿಂತ ವಿಶೇಷವಾದ ಇನ್ನೊಂದಷ್ಟು ಅರ್ಥಗಳು ಹೊಳೆದ್ರೆ ಅದನ್ನು ನಾವು ವ್ಯಂಗ್ಯಾರ್ಥ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಮೂರು ಅರ್ಥಗಳು ಮುಖ್ಯ ನಮಗೆ. ಇರೋ ಪದನೇ ಅರ್ಥವನ್ನು ಕೊಟ್ಟರೆ ವಾಚ್ಯಾರ್ಥ, ಅದಕ್ಕೂ ಮೀರಿದ ಅರ್ಥವನ್ನು ಕೊಟ್ಟರೆ ಲಕ್ಷ್ಯಾರ್ಥ, ಅದಕ್ಕೂ ಮೀರಿದ ಇನ್ನೂ ಬಹಳಷ್ಟು ಬೇರೆ ಬೇರೆ ವಿಧಾನಗಳಲ್ಲಿ ಅರ್ಥವನ್ನು ಕೊಡ್ತಾ ಇದ್ರೆ ಅದು ವ್ಯಂಗ್ಯಾರ್ಥವಾಗುತ್ತೆ. ಈಗ ನೀವೇ ಆ ಪ್ರಶ್ನೆಗೆ ಯಾವುದು ಉತ್ತರ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ.